ಬೆಂಕಿ ಹಾಕೋವರ್ಗು ಬೇಡ, ನಾವು ಹಾಕಿದ್ಮೇಲೆ ಹಿಂಗ್ ಬಂದ್ ರೌಂಡ್ ಕುತ್ಕೊಂಡ್ಬಿಡೋದಲ್ಲ.
ಇಲ್ಲ, ಇವಳೇ ಮಾಡ್ತಿದ್ಲಲ್ಲ.
ನಮ್ಗೆ ಸಂಸಾರ ಮಾಡೋ ಅಭ್ಯಾಸ ಇಲ್ಲ, ಅದಕ್ಕೆ ಹಾಕಕ್ ಬರ್ತಾ ಇಲ್ಲ.
12 ಜನ.
12 ಜನ. ನಿನ್ ಲಾಗ್ ಹಾಕೋರು ಅಷ್ಟೇ ಜನ ನೋಡೋದು.
ಮತ್ತೆ
ಯಾರಿ ಯಾರಿ ಬೆಡಗಿ, ಬೆಳ್ಳಂ ಬೆಳ್ಳಿ ಮೈಯ ಹುಡುಗಿ.
हाँ भाई, कैसी लगी? आगे स्वाद।
ಇದ್ದಾಗೆ.
ನಿಜ ಏ ಇಲ್ಲಿ.
ಇಲ್ಲಿ ಇಲ್ಲಿ.
ಇಲ್ಲಿ.
ರಾಗಿ ಮಿಷಿನ್ ಸ್ಟಾರ್ಟ್ ಆಗಿದೆ. ಸೊ ಎಲ್ಲ ರುಬ್ತಾ ಇದೀವಿ.
ಎಲ್ಲ ರುಬ್ತವ್ರೆ, ಏನಾಗುತ್ತೆ? ಉಗೇ ಮತ್ಬಲಯ, ಉಗೇ ಮೈಕಾರ.
ಕೈಲಾಸದಲ್ಲಿರೋನು ಶಿವ, ಕೈಲಾಸಕ್ಕೆ ಕಳ್ಸೋನು.
ಸೊ ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ mister Yuva. Welcome back to my new vlog guys. ಏನಪ್ಪ ವಿಷಯ ಅಂದರೆ, ಸೊ ನೀವು ಆಲ್ರೆಡಿ ತಂಬ್ಲೈಲ ನೋಡಿತೀರಾ. ಸೊ ನಾವಿವತ್ತು ನಾಗುಮಲೆಗೆ ಹೊರಟಿದ್ದೀವಿ. ನಾಗುಮಲೆ ಹಾಗೂ ಮಾದಪ್ಪ, ಉಗೇ ಮಾದಪ್ಪ ಬೆಟ್ಟಕ್ಕೆ ಹೊರಟಿದ್ದೀವಿ. So after long long time, ಒಂದು ವರ್ಷ ಆದಮೇಲೆ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಇವಾಗ ಟ್ರಿಪ್ಗೆ ಹೋಗ್ತಾ ಇರೋದು ಮಾದಪ್ಪನ ಬೆಟ್ಟಕ್ಕೆ. ಒನ್ ಡೇ ಟ್ರಿಪ್ ಗೈಸ್, ಇನ್ನೇನಿಲ್ಲ. ಸೊ ನಮ್ಮ ಫ್ರೆಂಡ್ಸಲ್ಲಿ ಒಂದು 13 ಜನ ಇವಾಗ ಸೇರಿರೋದು. ಸೊ ಇಬ್ಬರು ನ್ಯೂ ಆ್ಯಡ್ ಆಗಿದ್ದಾರೆ, ನಿಮಗೆ ತೋರಿಸ್ತೀನಿ. ಅವರು ಇನ್ನೂ 5 ಜನ ಬಂದಿಲ್ಲ ಗೈಸ್. ಅವರೆಲ್ಲ ತೇಜು, ರೋಹನ್ನು, ಲಕ್ಷ್ಮಿ, ಭರತ, ಇನ್ನೂ ಯಾರು ಬಂದೇ ಇಲ್ಲ. ಅವರೆಲ್ಲ ಸ್ವಲ್ಪ ಬ್ಯುಸಿ, ಅವ್ರವ್ರ ಲೈಫಲ್ಲಿ ಅವರೆಲ್ಲ ರೆಸ್ಪಾನ್ಸಿಬಿಲಿಟಿ ತಗೊಂಡು ಸ್ವಲ್ಪ ಬ್ಯುಸಿ ಆಗವ್ರೆ. ಸೊ ಹಂಗಂತ ನಾವು ಪುರ್ಸೊತ್ತು ಇದ್ದೀವಿ. ಸೊ ಇವಾಗ ಹೊರಡೋದು. ಟಿಟಿಗೆ ಫುಲ್ಲು ಪೂಜೆ ಗೀಜೆ ಎಲ್ಲ ಮಾಡಿ ಜೈ ಉಗೇ ಮಾದಪ್ಪ ಅಂತ ಹೊರಡೋದು. ಸೊ ಇದೇ ನಮ್ಮ ಟಿಟಿ, ನೋಡ್ಕೊಬಿಡ್ರಿ. Full lighting, full DJ, full ಎಲ್ಲ ಇವಾಗ ಡ್ಯಾನ್ಸ್ ಗಿನ್ಸ್ ಎಲ್ಲ ಆಡ್ಕೊಂಡು ಹೊರಡೋದು. ಸೊ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಹಾಂ, ಬರಲಿ ಬರಲಿ ಬರಲಿ.
ನಾನು ನಿಮ್ಮವನು, ನಿಮ್ಮ ಮನೆ ಮಗನು.
ನಿಮ್ಮವನು. ಇಲ್ಲ, ಇವಳೇ ಮಾಡ್ತಿದ್ಲಲ್ಲ.
ನಮ್ಗೆ ಸಂಸಾರ ಮಾಡೋ ಅಭ್ಯಾಸ ಇಲ್ಲ, ಅದಕ್ಕೆ ಹಾಕಕ್ ಬರ್ತಾ ಇಲ್ಲ.
ಅಂದ್ರೆ ನಿನಗೂ ಅಷ್ಟೇ.
ಗೈಸ್, ಮೋಟಿ ಫಸ್ಟ್ ಟೈಮ್ ನಮ್ಮ ಜೊತೆ ಬರ್ತಾ ಇರೋದು. ಹಾಂ, ಹೇಳು ಮೋಟಿ.
ನೋಡಿಲ್ಲಿ, ನಾನ್ ಡೈರೆಕ್ಟ್ ಆಗಿ ಇನ್ನೊಂದ್ ಮ್ಯಾಟ್ರ್ ಓಪನ್ ಆಗಿ ಹೇಳ್ತೀನಿ.
ಯಾವುದು?
ಹೋಯ್ತಾ ಇರೋದು 13 ಜನ, ನೀನ್ ಲಾಗ್ ಹಾಕೋರು 13 ಜನ, 12 ಜನ.
ಹಾಂ, 12 ಜನ, 12 ಜನ.
ನೀನ್ ಲಾಗ್ ಹಾಕೋರು ಅಷ್ಟೇ ಜನ ನೋಡೋದು. ಬೇಡ.
ಏನಿಲ್ಲ, ನಾನು ಲಾಗ್ ಬೇಜಾರ್ ಗೈಸ್. ನನ್ನ ಲಾಗ್ ಒಂದು 200 ಜನ ನೋಡ್ತಾರೆ, ಅದಂತೂ ನೋಡ್ತೀನಿ.
ಓಕೆ, ನೀವು
ಮನೆ ಹತ್ರ ಇರೋರು, ಹಳೆ ಫ್ರೆಂಡ್ಸು, ಸ್ಕೂಲ್ ಫ್ರೆಂಡ್ಸು ಎಲ್ಲ ನೋಡ್ತಾರೆ. ಅದೊಂದು ಹೇಳಕ್ ಇಷ್ಟಪಡ್ತೀನಿ.
ಪರ್ಸನಲ್ ಆಗಿ ನೀವು ಮಾಡ್ಕೊಳ್ಳಿ ಆಯ್ತಾ?
ಪರ್ಸ್ನಲ್ ಆಗೇನು ನಿನ್ನೆ ಕಣ ತೋರ್ಸೋದು ನಾನು ಲೇ.
ನೀನೊಬ್ಬಂದು ನೋಡಿ, ನಾವು ಬೆಟ್ಟ ಹತ್ತಾ ಇದೀವಿ ಅಂತ, ಬೆಟ್ಟ ಹತ್ತಾ ಇದೀವಿ ಅಂತ ಹೇಳು, ಬೇಜಾರಿಲ್ಲ ನನ್ಗೆ.
ಹಾ, ನೋಡಿ ಫ್ರೆಂಡ್ಸ್ ಅಂತ ನಾನು ಯೂಸೇ ಮಾಡಲ್ಲ.
ನೋಡಿ ಫ್ರೆಂಡ್ಸ್, ಎಲ್ಲ ಹಿಂಗ್ ಹೋಯ್ತಾ ಇದೀವಿ. ಅದ್ರ ಜೊತೆಗೆ ನಿಂದು ಎಕ್ಸ್ಟ್ರಾ ಕೇರು ಅಲ್ಲಿ ಒಂದೇ ತಡ್ಕೊಳಕ್ ಆಯ್ತಾ ಇಲ್ಲ ನನ್ಗೆ.
ಅಲ್ಲೊಂದು ಅಲ್ಲಿ ಅಲ್ಲಿ ಅಲ್ಲೊಂದು ಹೋಯ್ತೈತೆ.
ಎರಡೆರಡು ದಯವಿಟ್ಟು ಬೇಡಪ್ಪ. ನಿನ್ ಅವಳು ನೋಡ್ಲಿ, ಅವಳು ನೋಡ್ಕೊ.
ಸುಮ್ಮನೆ ಆಮೇಲೆ ಹೇಳ್ಬಿಟ್ಟು ಅವಳು ಬೇಜಾರು ಲಾಗೆ ಮಾಡೋದು ನಿಲ್ಸ್ಬಿಡ್ತಾಳೆ ಆಮೇಲೆ.
ಡೈರೆಕ್ಟ್ ಆಗಿ ಹೇಳಿದೆ ಅದಾಗ್ಲೇ.
ಹಾ ವಿಕಿ, After 1 year <laughs> are going to.
ಅವ್ನ್ ಪೇಷಂಟ್ ಕೈದಿ ನಂಬರ್.
ಅವ್ನು ನೋಡೋದೇ ಇಲ್ಲ ಈಗ, ಹಾಯ್ ಒಂದು ಹೇಳ್ತಾನೆ ಅಷ್ಟೇ. ಮತ್ತೆ ಫಸ್ಟ್ ಟೈಮ್ ನಮ್ಮ ಜೊತೆ ಬರ್ತಾ ಇರೋದು, ಏನು ಅನಿಸ್ತಿದೆ?
ತುಂಬಾ ಚಳಿ ಅನ್ಸ್ತಾ ಇದೆ.
ಮಾತಾಡಲ್ಲ. ಸೊ ಗೈಸ್, ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇರೋದು ಜೀವಿತ ಅಂತ ಆಯ್ ಹೇಳ್ಬಿಡಿ. ನೆಕ್ಸ್ಟು ಇವರು 3 ಗಂಟೆ ಅಂದರೆ ಅವ್ರು ಬೇಜಾರು ಮಾಡ್ಕೊಂತಾರೆ. ಸೊ ಮೋನಿಕಾ ಅಂತ ಫಸ್ಟ್ ಟೈಮ್ ವ್ಲಾಗಿಗೆ ಬರ್ತಾ ಇರೋದು. ಸೊ ಸಬ್ಸ್ಕ್ರೈಬ್ ಮಾಡೋಳ ಇಲ್ವೋ ನಂಗೆ ಗೊತ್ತಿಲ್ಲ, ಮಾಡಿದ್ಯಾ?
ಆಕ್ಚುಲಿ ಮಾಡಿದ್ದೀನಿ, ನಿಜ ಮಾಡಿದ್ದೀನಿ.
ಈಗ ಮಾಡ್ಬಿಟ್ಟೊಳ ಗೈಸ್, ಗೊತ್ತಾ? ಈಗ
ಇಲ್ಲ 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 ಇಲ್ಲ, ಪ್ರಾಮಿಸ್ ಪ್ರಾಮಿಸ್.
ಮುಂಚೆನೇ ಮಾಡಿದ್ದ ಕಾಲೇಜಲ್ಲಿ ಇದ್ದಾಗೆ?
ನಿಜ. ಏ ಇಲ್ಲಿ.
ಹಾಂ, ಇಲ್ಲ ಇಲ್ಲ.
ಇಲ್ಲಿ.
ಹಾಂ, ಇದೆ.
ಮಾಡಿಲ್ಲ ಅಂದ್ರೆ ನೀನೇ ಕೇಳ್ಬಿಟ್ಟು ಮಾಡ್ಸ್ಕೊತಿದ್ದೆ ತಾನೆ?
ಇಲ್ಲ ಇಲ್ಲ, ಅವರೆಲ್ಲ ಮಾಡವ್ರೆ ಅಂತ ಗೊತ್ತು.
ಟೈರ್ ಏನೋ ಮಾಡ್ತಾನೆ.
ನಟ್ ಇಲ್ಲೊಂದು ಲಾಗು vlogger.
Vlogger meets Vlogger.
Low ಕುಯ್ಯ, ಇದು ನೋಡಿದಾಗ ನನ್ಗೆ ಏನು ಗ್ಯಾಪ್ನ ಬರುತ್ತೆ ಗೊತ್ತಾ? ಭರತ ಒಂದು ಡೈಲಾಗ್ ಕೊಡ್ತಿದ್ದ. ಗೈಸ್, ನಾನು ಭರತನ ಮಿಸ್ ಮಾಡ್ಕೊತಿದ್ದೀನಿ, ಭರತನ ಮತ್ತೆ ಐದನ್ನ ನಿಂದೊಂದು ಎರಡು ಇರು ಅಂತ ಹೇಳಿದ್ದ ಅವನು.
Flashback.
Clean ಆಗಿಡಪ್ಪ. ನನಗೆ ಫ್ಲ್ಯಾಶ್ ಆಗ್ಲಿಲ್ಲ ಕಣ ವಯಸ್ಸ, ಹೋಗು ಲಾಗಲ್ ಗೊತ್ತಾಯ್ತು. ನಾಲ್ಕು ನಿಂಬೆಹಣ್ಣು ತೋರಿಸ್ತಾ ನಿಂದಿಡು.
ನಿಂಬೆಹಣ್ಣು ಒಂದೆರಡ.
ಹಳೆ ಲಾಗು, ಹಳೆ ಲಾಗಲೆ, ಹಳೆ ಲಾಗಲ್ಲೊಂದು ಹೇಳಿದ್ದ, ಅದೊಂದು ಗ್ಯಾಪ್ನ ಗೊತ್ತೈತೆ ಭರತ.
ಈಗ ಎಂಟರ್ಟೈನ್ಮೆಂಟ್ ಫೀಲ್ಡ್ ಅಲ್ಲಿ ಇದ್ದವರು ಒಬ್ರು ಮಿಸ್ ಆಗಿದ್ದಾರೆ, ಅವ್ರ ಸ್ಪಾಟ್ ನ ಬೇರೆ ತುಂಬಲೇಬೇಕಲ್ವಾ?
Spot ಬೇರೆ. ಇಲ್ಲ, ಅದು ಐದೊಂದು ಸ್ಪಾಟ್ ತುಂಬಕ್ಕಾಗಲ್ಲ.
ಅಂದ್ರೆ ಟ್ಯಾಂಕ್ಗಳು ನಾವು ಕೊಡ್ತೀವಿ ತಗೊಳ್ಳಿ.
ಬರಲ್ಲ ಅಂದ. ಅವನೇನೋ ಅವ್ರ ಫ್ರೆಂಡು ಅವ್ರದ್ದು ಎಂಗೇಜ್ಮೆಂಟ್ ಇದೆಯಂತೆ, ಸೊ ಅದಕ್ಕೆ ಅವ್ರು ಬರಲ್ಲ.
ಜೊತೆ ಇರೋರೆಲ್ಲ ಆಯ್ತು, ಅವ್ರು
ಅವನು ಐತೆ ಇಲ್ಲ ಅದು ಹೇಳಿದೀವಿ, ಅವ್ರ ಆಂಟಿಗೆ ಹೇಳಿದೀವಿ ನೆಕ್ಸ್ಟ್ ವರ್ಷ ಅವನದೇ ಮಾಡ್ಬಿಡಿ ಅಂತ. ಅದೇನು ಮಾಡ್ತಾರೋ ಗೊತ್ತಿಲ್ಲ. ಪಟ್ಟ ಅಂತ ಹಂಗೆ ಎಲ್ಲ ಫೋಟೋ ಇವಾಗ ಕತ್ಲಲ್ಲಿ ಕಾಣಲ್ಲ. ಸೊ ಅಣ್ಣ ಹಾಯ್ ಅಂದ್ಬಿಡಿ ವ್ಲಾಗಿಗೆ. ಅಣ್ಣ, ನಿಮ್ಮ ಹೆಸರು?
ರವಿ ಅಂತ.
ರವಿ ಅಂತ. ನಮ್ಮ ಇವಾಗ ಸೇಫಾಗಿ ಕರ್ಕೊಂಡು ಹೋಗ್ತಾರೆ ನಮ್ಮ ರವಿ ಅಣ್ಣ ಡ್ರೈವರು. ನೋಡ್ರಿ, ಇದೇ TT ಸಗದಾಗಿ ಕಾಣ್ತಾ ಇದೆ. Let's go.
ಎಣ್ಣೆ ಶಾಂತಮ್ಮನ್ನ ಯಾಕೋ ಗದ್ದೆ ಕರೆಸ್ಕೊಂಡೆ?
ಅಕ್ಕೋ, ನಿನಗಿದೆಲ್ಲ ಅರ್ಥ ಆಗುದಿಲ್ಲ, ಸುಮ್ಮನಿರು.
ಯಾಕೆ?
ಲವ್ ಮಾಡ್ತಾವನೆ ಅವಳನ್ನ.
ಬೆಳಕು ಕಣ್ಣಿಗೆ ಬಿಡ್ತಾ ಇದೆಯಾ ಬೆಳಕು?
ಇವಾಗ ಐದನ್ನ ಮಿಸ್ ಮಾಡ್ಕೊತಾ ಇದೀವಿ.
ಮಾಡೋನು ಟಾರ್ಚ್ ಇಟ್ಕೊಂಡು ಅವನು ಒಂಚೂರು ಹೋಮ್ ರೆಮಿಡಿ ತಗೋತಾನ ಬೆಳ್ಳಗಾಗಕ್ಕೆ, ಅದಕ್ಕೆ ಬರ್ತಾ ಇಲ್ಲ. ಏನ್ ಮಾಡಕ?
ಏನು ಮಾಡೋಕ್ಕಾಗಲ್ಲ, ಏನು ಹೇಳೋಕ್ಕಾಗಲ್ಲ. ಸೊ ಕೇಳುವುದಕ್ಕೂ ಸಮಯವಲ್ಲ.
ಹೇಳುವುದಕ್ಕೂ ಕತ್ಲಾಗಿದೆ.
A few moments later.
ಗೈಸ್, ಇವಾಗ ತಾಳ್ಬೆಟ್ಟ ಹತ್ರ ಬಂದಿದ್ದೀವಿ. ಸೊ ಇಲ್ಲಿ ಧೂಪ ಹಾಕಿ ಅಲ್ಲಿ ಚಳಿಲಿ ಬೇರೆ ನಡಕ್ತಾ ಇದ್ದೀನಿ, ಚಳಿ ಜಾಸ್ತಿ ಐತೆ ಗೈಸ್. 3 ಗಂಟೆ, 3 ಗಂಟೆನೇ ಟೈಮ್ ಈಗ. ಎಲ್ಲ ನಡಕ್ತವ್ರೆ ಗೈಸಿ. ಉದೇ ಮಾದಪ್ಪ ಅನ್ಕೊಂಡು ಈಗ ಹೂ ಬತ್ತಿ ಇಕ್ಕಿಸ್ಕೊಂಡು ಹೋಗೋದು. ಎಲ್ಲ ನಿಮಗೂ ಒಳ್ಳೇದಾಗಲಿ. ಉಗೇ ಮಾದಪ್ಪ. ಚಳಿ ಜಾಸ್ತಿ ಐತೆ. ಶೇಕೆ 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 ಮಾಡಿ ಎಲ್ಲ ಶೇಕ್ ಆಯ್ತವ್ರಿ.
ವೆದರ್ ಹಂಗಿದೆ.
ಈಗ ಎದ್ಬಿಟ್ಟು ವ್ಲಾಗ್ ಮಾಡ್ತಾವ್. ಅವಲ್ಲಿಂದ ಎಲ್ಲೋಗಿದ್ದ?
ಏನು ನಿದ್ದೆ ಗಿದ್ದೆ ಎಲ್ಲ ಏನು ಮಾಡಿಲ್ಲ, ನಿದ್ದೆ ಬರಲ್ಲ.
ನಿದ್ದೆ ಮಾಡ್ತಿದ್ದೆ ಇವನು ಜಾಸ್ತಿ.
1 hour later.
Paper ಬೆಂಕಿ ಹಾಕಿಲ್ಲ ಮನೆ ಹತ್ರ ಕೂತವ್ರೆ ಅನ್ಕೋತಾರೆ. ವೇಸ್ಟ್ ಅದು, ಹಂಗೆಲ್ಲ ಹಾಕ್ಬಾರ್ದು. ಅಂತಂದ್ರೆ ಫಾರ್ಮ್ ಹೌಸ್ ಕರ್ಕೊಳಿತೀವಿ, ಅಲ್ಲಿ ಫೈರ್ ಕ್ಯಾಂಪ್ ಹಾಕ್ತೀವಿ ಯಾವಾಗ್ಲೂ. ಹೌದಾ? ಬೆಂಕಿ ಅಂದ್ಮೇಲೆ ಹೊಗೆ ಬಂದೇ ಬರುತ್ತೆ, ಕಣ್ಣು ಉರ್ದೇ.
ಸೊ ಗೈಸ್, ಇವಾಗ ಟೈಮ್ ಬಂದು 7:30. ಇವಾಗ ದರ್ಶನಕ್ಕೆ ಹೊರಟು. ಸೊ ಇವಾಗ ನಾಗಮಲೆಗೆ ಹೊರಟಿದ್ದೀವಿ. ಇವಾಗ ಜೀಪಲ್ಲಿ ಹೊರಡಬೇಕು. ಈಗ ಬಂತು ನಮ್ಮ ಜೀಪು. ಎಷ್ಟೊತ್ತು 1 ಅವರಿಂದನೂ ವೇಟ್ ಮಾಡ್ತೀವಿ ಗೈಸ್. ಎಲ್ಲ ಫ್ರೆಶ್ ಅಪ್ ಆಗಿ ಇವಾಗ ಹೋಗ್ಬೇಕು. ಸೊ ನಮ್ಮದು ಜೀಪ್ ಬಂದೈತೆ. ಇವನು ಅಲ್ಲತ್ತಿ ಇಲ್ಲತ್ತಿ ಅನ್ಕೊಂಡು ಹತ್ಸ್ಕೊಂಡೆ ಈ ನನ್ನ ಮಗ ಅವನೇ. ಈ ನನ್ನ ಮಗನಿಗೆ ಏನು ಹೊಡಿಬೇಕೋ ಗೊತ್ತಿಲ್ಲ. ಗೈಸ್, ಬೇಜಾನ್ ಹೊಟ್ಟೆ ಹಸಿತೈತೆ.
ಏ ಅಜ್ಜ ಹೆಂಗು ಇಲ್ಲಿ?
ಹಿಂಗೆ ಕೈ ಹಿಡ್ಕೊಂಡು
ಫ್ರಂಟಲ್ಲಿ ಕುತ್ಕೋಗ್ಲಿ.
ಹತ್ತು,
ಏ
ಗೋ ಫ್ರೆಂಡ್, ಹತ್ತು, ಕಮಾನ್.
ಬಾರೋ.
ಹತ್ತದೇನೆ.
ಇನ್ನೊಬ್ಬ ಬ್ಲಾಗರು ಇಲ್ಲೇ ಹತ್ಕೊಂತ ಇದ್ದಾನೆ, ಅಭಿಲಾಷ್.
ಹಿಡ್ಕೋ. ಇದೇ ಫ್ರೀ ಆಗಿ ಹೋಗೋಣ
ಇಲ್ಲಿ ನೋಡು ಬೋಳ್ತಾಳೆ ಇದು
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಅಲ್ಲೊಂದ್ ಬೋಡ್ತಾಳೆ.
ಗೈಸ್. ಇವಾಗ ಹೊರಟಿದೀವಿ. ಸೊ ಟೈಮ್ ಬಂದು ಇವಾಗ 7:30 ಅವಲೇ ಹೇಳಿದೆ ನಿಮಗೆ. ಸೊ ಬೇಜಾನ್ ಟೈಮ್ ಆಗ್ಬಿಟ್ಟಿತ್ತು. ಬೇಜಾನ್ ಇವಾಗ ಹೊಟ್ಟೆ ಬೇರೆ ಹಸಿತೈತೆ. ಅಲ್ಲಿ ಹೋಗಿ ಹೆಂಗ ಇವರೆಲ್ಲ ಹೋಗಿ ಹೆಂಗ್ ಹತ್ತುತ್ತಾರೋ ಅಂತ ನನಗಂತೂ ಗೊತ್ತಿಲ್ಲ. ಇವಾಗ ಅಲ್ಲೋಗಿ ನೋಡ್ಬೇಕು. ಪಟ ಪಟ ಅಂತ ಹತ್ತಿಸ್ತೀನಿ ಈಗ ಎಲ್ಲರನ್ನು.
ಪಕ್ಕಾ ಶೋರ್ ಫಸ್ಟ್ ಸುಸ್ತಾಗೋದು ಇಲ್ಲಿದ್ದಾರೆ ಇವರು, ಆಮೇಲೆ ಇವಳು ಪಕ್ಕ, ಆಮೇಲೆ ಇದು, ಆಮೇಲೆ ನೋಡ್ಬೇಕು ಇನ್ನು ಅದೆಷ್ಟು ಜನ ಆಗ್ತಾರೆ ಅಂತ ಹೇಳಿ.
ನಾನ್ ಸುಸ್ತಾಗಲ್ಲ.
ಇವಾಗ ಅಲ್ಲಿಂದ ಬರೋದೊಂದು ಎಷ್ಟು, ಒಂದು 2 ಅವರ್ಸ್ ಆಗ್ಬೋದು, 2-2.5 ಅವರ್ ಆಗ್ಬೋದು.
ನೋಡೋಣ, ಅಲ್ಲಿ ಹೋದ್ಮೇಲೆ ನೋಡೋಣ. ನಾಗು ಮನೆಗೆ ಹೋಗ್ತಾ ಇದೀವಿ ಈಗ trekking ಗೆ.
ಅಲ್ಲಿಂದ ಬಂದು ಇಲ್ಲಿಂದ ದರ್ಶನ ಮಾಡಿ ಹೊರಡೋಷ್ಟರಲ್ಲಿ ಇನ್ನೂ ಒಂದು 3 ಗಂಟೆ ಆಗುತ್ತೆ.
ಅಲ್ಲಿ ಹೋಗ್ಬಿಟ್ಟು ನಿಮ್ಗೆ ಫುಲ್ಲು ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ ಹೆಂಗಿರುತ್ತೆ ಅಂತ ನಿಮಗೆ, ಹೆಂಗ.
ಸೊ ನಿಮ್ಗೆ ತೋರಿಸ್ತೀನಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಇವಾಗ ರಾಗಿ ಮಿಷಿನ್ ಸ್ಟಾರ್ಟ್ ಆಗಿದೆ. ಸೊ ಎಲ್ಲ ರುಬ್ತಾ ಇದೀವಿ.
ಎಲ್ಲ ರುಬ್ತವ್ರೆ, ಏನಾಗುತ್ತೆ ಗೊತ್ತಿಲ್ಲ.
ಆಫ್ ರೋಡ್ ಸ್ಟಾರ್ಟ್ ಆಗಿದೆ. ಸೊ ರೋಡ್ ಅಂತೂ ನಮಗಂತೂ ಕಾಣ್ತಾ ಇಲ್ಲ, ಹಿಂದೆಯಿಂದ ನೋಡ್ಬಿಡಿ.
ಅಂಕಲ್ ಇವ್ರು ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಮಾಡಿ, MR YUVA ಅಂತ.
ಹಾಂ, ಸಬ್ಸ್ಕ್ರೈಬ್ ಮಾಡ್ಬಿಡಿ. ಹಾಂ, ಹೇಳ್ಬಿಡಿ ಹಂಗೆ. Okay.
ಇಲ್ಲಿ ಒಬ್ಳಿದೆ, ಇವಳ್ದು.
So road full full ಮಡ್ಡಿ ಮಡ್ಡಿ ರೋಡು. ಇಲ್ಲೆಲ್ಲ ರುಬ್ಬಾಡ್ತವ್ರು ಇಲ್ಲಿ ನೋಡ್ರಿ. ಓಕೆ,
ಉಗೇ ಮತ್ಬಲೆಯ, ಉಗೇ ಮೈಕಾರ, ಅಣ್ಣ ಇಲ್ಲೊಂಚೂರು ಕೊಡೋಣ.
ಓ ಹಿಂದೆನೇ ಹೋದವ್ರು ಅವ್ರು. ತೆಗಿತಾವ್ರೆ ತೆಗಿತಾವ್ರೆ. ಗೈಸ್, ಸ್ಟಾರ್ಟಿಂಗ್ ಪಾಯಿಂಟ್ ಇದು. ಸೊ ಬಾಸ್ ಗಣೇಶದಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ.
ಆ ಕಡೆಯಿಂದಾನೆ
ಸೊ ಎಲ್ಲ ಇಲ್ಲಿ ಎಲ್ಲ ಬ್ಲೆಸ್ಸಿಂಗ್ಸ್ ತಗೋಬಿಡಿ, ಕಾಪಾಡಿ. ಇವಾಗ ಇಲ್ಲಿಂದ
Golden words not repeated. ಹೇಳಿ
ಏನು ಡೋರ್ ಗೀರ್ ಎಲ್ಲ ಫಾಸ್ಟಾಗಿ ತೆಗೆದುಬಿಟ್ಟ.
ಕಣ್ಣೋಡು ಕಣ್ಣೋಡು ಚೆನ್ನಾಗೈತೆ.
ಸ್ಕೂಲ್ ಮನೆಯಿಂದ ನಾವು ಕ್ಯಾಟೈಸ್ ಕ್ಯಾಟೈಸ್ ಒಂದು.
Look like Korean.
guys, ಇವಾಗ ಎಲ್ಲ ಇಳಿತಾ ಇದೀವಿ. ಇಲ್ಲಿಂದ 7 ಕಿಲೋಮೀಟರ್ಸ್ ನಡಿಬೇಕು. ಸೊ ಎಲ್ಲ ಇಳಿಯಪ್ಪ, ಇಳೀರೈ.
ಮಹೇಶ.
ಸಖತ್ ವೆದರ್ ಗೈಸ್, ಮಸ್ತ್ ವೆದರು. ಇಲ್ಲಿಂದ ನಡಿಬೇಕು. ಅವನೇನೋ ಹಾಂ ಹೌದು, ಕ್ಯಾಶ್ನ ಇವಾಗ ಕೊಟ್ಟು ಇಲ್ಲಿಂದ ನಡಿಬೇಕು. ಇವನು ಬಂದವನೇನೋ ನಮ್ಗೆ ಗೊತ್ತಿಲ್ಲ, ನಾಟಕ ಆಡ್ತಾವನೆ. ತಗೊಳ.
ಗೈಸ್ ಇಲ್ಲಿಂದ ವ್ಯೂ ನೋಡಿ ಗೈಸ್, ಹೆಂಗಿದೆ, ಸಕ್ಕದಾಗೈತೆ ಮಾತ್ರ. ನಿಮ್ಗೆ ಇಲ್ಲಿ ಕ್ಯಾಮ್ರಾದಲ್ಲಿ ಹೆಂಗೆ ಕಾಣ್ತೈತೆ ನಂಗೆ ಗೊತ್ತಿಲ್ಲ, ಬಟ್ ಇಲ್ಲಿಂದ ನೋಡೋಕ್ಕೆ ಸಕ್ಕತ್ತಾಗಿ ಕಾಣ್ತೈತೆ. ನಾವು ಹೋಗೋ ದಾರಿ ಫುಲ್ಲು ಕಲ್ಲು ಕಲ್ಲು, ಅರ್ಧ ಫುಲ್ಲು ಕಲ್ಲು ಎಲ್ಲ, ಅರ್ಧ ಬರ್ಧ ನಮ್ಮ ಬಾಯ್ಸು ಅಲ್ಲರ್ಧ ಇಲ್ಲರ್ಧ. ನಾವು ಹಿಂದೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಓ ಬೇಟಿ, ಓ ಬೇಟಿ,
ಮೇರಿ ಬೇಟಿ, ಆ ಬೇಟಿ ಕಿಧರ್ ಹೈ ವೋ?
ಇರೋ ಗೈಸ್. ನೋಡಿ ಗೈಸ್, ಬಿಟ್ಬಿಟ್ಟು ಹೆಂಗ್ ಹೋಯ್ತವ್ರೆ ಮುಂದೆ ಅಂದ್ರೆ. ಏನ್ರೋ ನೀವೆಲ್ಲ ಫ್ರೆಂಡ್ಸ್ ಏನ್ರೋ ಲೇ. ಓಕೆ ಗೈಸ್, ಇವಾಗ ಸತತ 6 ಕಿಲೋಮೀಟರ್ಗಳನ್ನು ನಡೆದು ಇವಾಗ
ನಿನ್ ಲೆಕ್ಕ ಹಾಕ್ದ ಮೆಜರ್ಮೆಂಟ್ ಇಟ್ಕೊಂಡಿದ್ದ, ಟೇಪ್ ಇಟ್ಕೊಂಡು ಮೆಜರ್ಮೆಂಟ್ ಹಾಕೊಂಬಂದ.
6 ಕಿಲೋಮೀಟ್ರ್ ಕಣ ಇದಿಲ್ಲಿ, 6 ಕಿಲೋಮೀಟ್ರೆ 3 ಬೆಟ್ಟ ಇಳ್ದಿದ್ದೀವಿ.
ನೀನ್ ಹೆಂಗ್ ಹೇಳ್ತೀಯ ಅವಾಗಿಂದ 1 ಕಿಲೋಮೀಟರ್ ಇಲ್ಲೇ ಇರೋದು ಅಂತ ಅಂದು. 1 ಕಿಲೋಮೀಟರ್ ನೀನ್ ಲೆಕ್ಕ ಹಾಕ್ದ, ಕಣ್ಣಲ್ಲೇ ಅಳತೆ ಹಾಕ್ತಾ.
ಈಗ ಇನ್ನೂ 1 ಕಿಲೋಮೀಟ್ರು, ಒಟ್ಟಲ್ಲಿ 7 ಕಿಲೋಮೀಟರ್ಸಾ? ಹಂಗೆ ನಾವು ಹಂಗೆ ಅಳ್ತಿ ಹಾಕ್ಕೊಡ್ತೀವಿ.
ಅಯ್ಯೋ ಅವಳು ಕೆಮ್ತಾಳ್ ನೋಡು.
ಸೊ ಸತತ 6 ಕಿಲೋಮೀಟ್ರಿಂದ ನಡೆದಿದ್ದೀವಿ.
ಹಾ,
ಇವಾಗ ಇನ್ನೂ 1 ಕಿಲೋಮೀಟ್ರ್ ನಡೆದು ಅಲ್ಲಿ ತಲುಪಬೇಕು, ದರ್ಶನ ಪಡಿಬೇಕು.
ಟೇಪ್ ಹಿಡ್ಕೊಂಡು ಮೆಜರ್ಮೆಂಟ್ ಮಾಡಿ ಹೇಳ್ತಾನೆ ನೋಡಿ.
ಇವಾಗ ಇಲ್ಲೊಂದು ಹೆವಿ ಸುಸ್ತಾಗ್ಬಿಟ್ಟಿತ್ತು. ಇವಾಗ ಟಿಫನ್ ಮಾಡಿ ಹೊರಡ್ತಾ ಇದ್ದೀವಿ.
ಆದ್ರೂ ಒಳ್ಳೊಳ್ಳೆ ಕಂಟೆಂಟ್ ನಾನು ನೀನ್ ಕ್ಯಾಪ್ಚರ್ ಮಾಡ್ಲಿಲ್ಲ.
ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಸೀಟಿಂಗ್ ಎಲ್ಲ ಇತ್ತು, ಆದರೂ ಏನು ಮಾಡೋಕ್ಕಾಗಲಿಲ್ಲ.
ಬಾಹುಬಲಿ ಫೈಟಿಂಗ್ ಸೀನ್ಸ್ ಇತ್ತು, ಬಜರಂಗ್ ಬಲಿ ಬಂದಿದ್ರು, ಮಿರಾಯಿ ಫಿಲಮ್ ಮಾಡ್ಬೋದಿತ್ತು. ಮಿಸ್ ಮಾಡ್ಕೊಂಡೆ ತೆಲುಗು ಫಿಲಮು.
ಬಟ್ ಎಲ್ಲ ನಾವು ಹತ್ತಿ ಇಳಿತಿದ್ವಲ್ಲ, ಸೊ ಲಾಗ್ ಮಾಡೋಕ್ಕಾಗಲ್ಲ. ನಾವು ಅರ್ಧ ಅಲ್ಲೇ ಸುಸ್ತಾಗ್ಬಿಡ್ತೀವಿ. ಇನ್ನೂ ಮಾತಾಡಿದ್ರೆ ಮಾತಾಡ್ತಾ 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 ಇನ್ನೂ ಸುಸ್ತಾಗ್ಬಿಡ್ತೀವಿ. ಸೊ ಇವಾಗ ಇನ್ನೂ 1 ಕಿಲೋಮೀಟ್ರು ಇಳಿಸ್ತೀನಿ ನಿನಗೆ.
BBMPಗೆ ಕೊಡ್ಬೇಕು.
Guys, finally we are reached to the view point. So ಇವಾಗ ಮೇಲ್ಗಡೆ ಅಲ್ಲಿ ನೋಡ್ರಿ, ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಪೂರ್ತಿ ಇವಾಗ ಇಲ್ಲೊಂದೇನೋ ಐತೆ, ಸೊ ಅಲ್ಲಿ ನೋಡೋಕೆ ಹೋಯ್ತಾ ಇದೀವಿ. ಇಲ್ಲೇನೋ ಇರೋದು ಆವಾ?
ಎರಡು ಕಾಣಿಸುತ್ತೆ ನೋಡು.
ಓ, ಇದಾ ಲಿಂಗನ್ ಥರ ಶೇಪಾ?
ನಿಂಗೆ ಎಕ್ಸಾಕ್ಟ್ಲಿ ಲಿಂಗನೇ ಗೊತ್ತಲ್ಲ.
ಅಲ್ಲ, ಲಿಂಗ ಲಿಂಗ ಅಟ್ಲೀಸ್ಟ್ ಅದು ಬಂಡೆ ಥರ ಐತೆ, ಅದು ಹೆಂಗ್ ಗೊತ್ತಾಗುತ್ತೆ ಲಿಂಗ ಅಂತ?
ಹಾಂ, ನನಗೂ ಕಾಣಿಸ್ತಾ ಇಲ್ಲಪ್ಪ.
ನಂಗೂ ಕಾಣ್ತಿಲ್ಲಪ್ಪ.
ಸರಿ ಆಯ್ತು, ನೀವಿಬ್ರು ಹೇಳ್ಬೋಳಗಳನ್ನ ಕರ್ಕೊಂಬಂದ್ರೆ ಹಿಂಗೆ ಆಗೋದು.
ನನ್ನ ಮಗನೇ, ನೀನೇ ನೋಡಿಲ್ಲ.
ನಾಳೆ ನಾನು 4ನೇ ಸಲ ಬಂದೆ, 5ನೇ ಸಲ ಇದು ಸೇರಿಸಿದ್ರೆ ನಡಿ ಮನೆಗೆ.
ಸರಿ ಆಯ್ತು, ಎಕ್ಸ್ಪ್ಲೇನ್ ಮಾಡು
ಇದು ಲಿಂಗ ಥರ ಹೆಂಗೆ ಕಾಣ್ತೈತೆ?
ಏನ್ ಎಕ್ಸ್ಪ್ಲೈನ್ ಮಾಡ್ಲಿ?
ಅದ್ ಹೆಂಗೆ ಅಂತ.
ತಲೆಕಾಯಿ ಬಜ್ಜಿ ಹೇಳ್ತಲ್ವಾ ಇಲ್ಲಿ?
ಇಲ್ಲಿ ಮೂರು. ಇದು ಏನೋ ಹಿರಿಯರು ಹೇಳ್ತಾವ್ರೆ, ಕಲ್ಗಳೆಲ್ಲ ಇಲ್ಲಿ ಸಿಕ್ಕಿರ. ಓ, ಇದು ವಾಪಸ್ ಹತ್ಬೇಕಾ ಇಲ್ಲಿ? ಓ, ಇಲ್ಲೊಂದು ಟಾಸ್ಕ್ ಬೇರೆ ಐತಾ? ಕಲ್ಗಳೆಲ್ಲ ಎತ್ಕೋತಾವ ನೀವು. ಏನಕ್ಕೆ ವಿಶ್ ಇದು ಮಾಡಕ್ಕ? ಗೈಸ್, ಇಲ್ಲಿ ಎಷ್ಟೊಂದು ಜನ ಕೊಟ್ಟವ್ರೆ ಏನೇನು ಆರ್ಕೆ. ಗೈಸ್, ಹತ್ತಿ ಹತ್ತಿ ಸುಸ್ತಾಗ್ಬಿಟ್ಟೈತೆ ಅರ್ಧ. trekking ದು ಹಂಗೆ ಮಾಡೋಣ ವೀಡಿಯೋ ಹಿಂಗೆ ಮಾಡೋಣ ಅಂದ್ಕೊಂಡೆಲ್ಲ ಎಕ್ಸ್ಪೆಕ್ಟೇಷನ್ ಇಕ್ಕೊಂಬಂದೆ, ಏನೂ ಆಗಲಿಲ್ಲ. ಅಲ್ಲಿ ಹತ್ತಿ ಇಳಿಯೋದ್ರಲ್ಲೇ ಸುಸ್ತಾಗ್ಬಿಡ್ತದೆ. ನಾವು ಇನ್ನೂ ಮಾತಾಡ್ಕೊಂಡು ಹೋದರೆ ಇನ್ನೂ ಸುಸ್ತಾಗ್ಬಿಡ್ತೀವಿ. ಅದಕ್ಕೆ ಆದಷ್ಟು ನಿಮ್ಗೆ ತೋರಿಸಿದ್ದೀನಿ. ಸೊ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಬಿಡಿ. ಗಾಯ್ಸ್, ಆನೆ ನೋಡಿ ಇವಾಗ ಆಶೀರ್ವಾದ ಯಾರು ತಗೊಳಕ್ ಹೋಯ್ತವ್ರೆ? ಮಹೇಶನಾ? ಓ, ಮಹೇಶ್ ಅಲ್ಲಿ ಫೋಟೋಗ್ರಾಫರ್, ವೀಡಿಯೋಗ್ರಾಫರ್ ಆಗ್ಬಿಟ್ಟವನ್. ಸೊ ಜೀವಿತ ಅವ್ರು ತಗೋತವ್ರೆ. ತಗೊಂಡ ಅಲ್ಲಿ. ಗೈಸ್, ದರ್ಶನ ಎಲ್ಲ ಮುಗೀತು. ಸೊ ಅಲ್ಲಿಂದ ಬರೋಷ್ಟರಲ್ಲಿ ಹೆವಿ ಲೇಟ್ ಆಗ್ಬಿಟ್ಟಿತ್ತು ಗೈಸ್. ಅಲ್ಲಿಂದ ಬಂದು ತಕ್ಷಣ ನಾವು ಇವಾಗ ಊಟ ಮಾಡಿಕೊಂಡು ಇವಾಗ ದರ್ಶನಕ್ಕೆ ಮುಗಿಸ್ಕೊಂಡು ಬಂದ್ವಿ. ಇವಾಗ ಫೋಟೋಗ್ರಾಫರ್ ಮುಸ್ತಫಾ ಆಗಿದ್ದಾಳೆ. ಒಂದು ನಾಲ್ಕೈದು ಜನಕ್ಕೆ ಲೇಡೀಸ್ ಫೋಟೋಗ್ರಾಫರ್ ಆಗಿದ್ದಾರೆ.
ಮೋಟಿ ಅವರು ಫೋಟೋಗ್ರಾಫರ್ ಆಗಿದ್ದಾರೆ. ಇದು ಕ್ಯಾಮ್ರಾ ಯಾರಿಬ್ರಿಗೆ
ಇನ್ನೇನಪ್ಪ ಪೂಜೆ ನಿಮ್ಮದು? ನೆಕ್ಸ್ಟ್ ಪೂಜೆ?
ಅವನ್ ಮುಖ ಕಾಣಿಸ್ತಲ್ಲ.
ಎತ್ತುತ್ತಾ ಇಲ್ಲ.
ನೆಕ್ಸ್ಟ್ ಪೂಜೆ
ಯಾವ್ದೋ ಹೂವು ಬಿತ್ತು ನೋಡಿ ಹೊಡೆ ಹೋಣ.
ಆಯ್ತಾ ಎಲ್ಲ ಪೂಜೆ?
ಏ, ಇನ್ನೂ ಬಾಕಿ ಇದೆ ಪೂಜೆ. ನಾವು ಮಾದಪ್ಪನ ಬೆಟ್ಟಕ್ಕೆ ಬಂದ್ಮೇಲೆ ಪೂಜೆ ಅಂತ ನಿಲ್ಲಲ್ಲ, ಹೋಯ್ತಾ ಹೋಗಂಟ ಮನೆಗೆ ಹೋದ್ಮೇಲೆ ಮಾಡ್ತೀವಿ ಪೂಜೆ.
ಒಂದ್ ದಿನ ಪೂರ್ತಿ ಪೂಜೆನೆ ಮಾಡ್ತಾರೆ.
ನಡೀರಿ ನಡೀರಿ ನಡೀರಿ.